ಇವತ್ತು Congress ಬೆಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ
ಕ್ಯಾಮ್ರಾ ಡೌನ್ ಮಾಡು.
ಮಳೆಯ ಪ್ರವಾಹ ನಡೀತಾ ಇದೆ. ಇಡೀ ಬೆಂಗಳೂರು ಜಲಾವೃತ ಆಗಿದೆ. ಮುಳುಗುತ್ತಿರುವ ಬೆಂಗಳೂರು ಮಾಧ್ಯಮದಲ್ಲಿ ಚಿತ್ರಣವನ್ನ ನಾವು ನೋಡ್ತಾ ಇದ್ದೀವಿ. ಜನ ಪರದಾಡ್ತಾ ಇದ್ದಾರೆ. Congress ಅವರು ಇದೆಲ್ಲವನ್ನ ಬಿಟ್ಟು ಬಳ್ಳಾರಿಯಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಐದು ಜನ karnataka ದ ನಾಗರಿಕರು ಮಳೆಯ ಹಾನಿಯಿಂದ ತೀರ್ಕೊಂಡಿದ್ದಾರೆ. ಈ ಸಮಾವೇಶ ಈ ಐದು ಜನ ಸಾವಿನ ಮೇಲೆ ಸಮಾವೇಶ ಇದೆ. ಸಾವಿನ ಮೇಲೆ ಮಾಡ್ತಾ ಇರುವಂತ Congress ಇನ ಸಮಾವೇಶ ನಾಚಿಕೆ ಆಗ್ಬೇಕು Congress ಪಾರ್ಟಿ. ನಾನು ಆಗ್ರಹ ಮಾಡ್ತೀನಿ, ವಿರೋಧ ಪಕ್ಷದ ನಾಯಕರಾಗಿ ನಾನು ಮತ್ತು ನಾರಾಯಣ ಸ್ವಾಮಿ, ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ Congress ಅವರಿಗೆ ಕೂಡಲೇ ಸಮಾವೇಶವನ್ನ ರದ್ದು ಮಾಡಿ. ಐದು ಜನ ಅಮಾಯಕರು Congress ಇನ ದುರಾಡಳಿತದಿಂದ, Congress ಇನ ಲೋಪದೋಷಗಳಿಂದ ಸತ್ತಿರೋದು. ಅವರೆಲ್ಲರೂ ಕೂಡ ಕರೆಂಟ್ ಶಾಕ್ ಹೊಡೆದು ಸತ್ತಿದ್ದಾರೆ, ಮಳೆ ಗೋಡೆ ಬಿದ್ದು ಕೊಚ್ಕೊಂಡು ಹೋಗಿದ್ದಾರೆ. ಇದೆಲ್ಲ ನಿಮ್ಮ ಅನಾಹುತದಿಂದ ಸತ್ತಿರೋದು. ಅದರಿಂದ ನಿಮಗೆ ಈ ಸಮಾವೇಶ ಮಾಡುವ ನೈತಿಕ ಅಧಿಕಾರ ಇಲ್ಲ. ನಿಮ್ಗೇನಾದ್ರೂ ಜನಗಳ ಬಗ್ಗೆ ಕಾಳಜಿ ಇದ್ರೆ ಕೂಡಲೇ ಸಮಾವೇಶವನ್ನ ರದ್ದು ಮಾಡಿ. ಇಲ್ಲ ಅಂತ ಹೇಳಿದ್ರೆ ಜನದ ವಿರುದ್ಧವಾದಂತ ಜನರ ಸಮಾಧಿ ಮೇಲೆ ಇವತ್ತು ನೀವು ಸಮಾವೇಶವನ್ನ ಮಾಡ್ತಾ ಇದ್ದೀರಾ. ನಾಚಿಕೆ ಆಗ್ಬೇಕು ನಿಮ್ Congress ಅವರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇವತ್ತು Congress ಕಳೆದ ಬಾರಿನೂ ಕಡ ಈ ಸಾಯಿ ಬಡಾವಣೆಗೆ ಭೇಟಿ ಮಾಡಿದ್ರು. ಪೂರ್ತಿ ನಾನು ಅಭಿವೃದ್ಧಿ ಮಾಡ್ತೀನಿ ಸಾಯಿ ಬಡಾವಣೆಯನ್ನ ಅಂತೇಳಿ ಕಳೆದ ಬಾರಿ DK Shivakumar ಅವರು ಹೇಳೋದು. ಒಂದು ವರ್ಷ ಆಯ್ತು, ಏನೂ ಇಲ್ಲ, ಏನು ಅಭಿವೃದ್ಧಿ ಇಲ್ಲ. ಐವತ್ತು ಕೋಟಿ ರೂಪಾಯಿ ಕೊಡ್ಬೇಕಾಯ್ತು, ಒಂದ್ ನಯಾ ಪೈಸಾ ಕೊಟ್ಟಿಲ್ಲ. ನಾವೀಗ ಸಿಲ್ಕ್ ಬೋರ್ಡ್ ಅಲ್ಲಿ ಇದ್ದೀರಿ. ಇದೇ ಏರಿಯಾದಲ್ಲಿ ಕಳೆದ ಬಾರಿನೂ ಫ್ಲಡ್ ಆಗಿತ್ತು. ಅಲ್ಲಿ ಕಾಂಟ್ರಾಕ್ಟ್ ಬಾಯ್ ಬಾಯ್ ಬಡ್ಕೊಂಡ, ನನ್ಗೆ ಹಣ ಬಿಡುಗಡೆ ಮಾಡಿ ಸರ್, ಕೆಲಸ ಮುಗಿಸ್ತೀನಿ ಅಂತ. ಒಂದ್ ವರ್ಷ ಆಯ್ತು, ಒಂದ್ ನಯಾ ಪೈಸಾ ಹಣನೂ ಕೂಡ ಇದಕ್ಕೆ ಬಿಡುಗಡೆ ಆಗಿಲ್ಲ. ಹಂಗೆ ಇದೆ, ಅಲ್ಲಿಯೇ ಬಿಡ್ದಿದೆ ಎಲ್ಲ.
ಮೊಬೈಲ್ ಸ್ವಲ್ಪ ಡೌನ್ ಮಾಡಿ.
ಅಂದ್ರೆ ನಾನು DK Shivakumar ಸವಾಲ್ ಹಾಕಿದ್ದಾರೆ, ನಾನು ಡಿಬೇಟ್ ರೆಡಿ, ನೀವೇ ಎಲ್ಲ ಅರೇಂಜ್ ಮಾಡಿ ಅಂತ. ಡಿಬೇಟ್ ಅಲ್ಲ ರೀ, ಕಳೆದ ನಮ್ಮ ಸರ್ಕಾರದಲ್ಲಿ ಬೆಂಗಳೂರಿನ ರಸ್ತೆ ಅಭಿವೃದ್ಧಿಗೆ, ಸ್ಟಾರ್ ಮೋಟಾರ್ ಅಭಿವೃದ್ಧಿ ಅಭಿವೃದ್ಧಿಗೆ, ರಾಜಕಾಲುವೆ ಅಭಿವೃದ್ಧಿಗೆ ಸಾವಿರದ ಆರ್ನೂರು ಕೋಟಿ ಕೊಟ್ಟಿದ್ರಲ್ಲ, ನೀವು ಬಂದ ತಕ್ಷಣ ಸಾವಿರದ ಆರ್ನೂರು ಕೋಟಿನ ಕ್ಯಾನ್ಸಲ್ ಮಾಡಿದ್ರಿ. ಟೆಂಡರ್ ಆಗಿದ್ದ ನುಂಗ್ ನೀರ್ ಕುಡಿದ್ಬಿಟ್ರಿ. ಅದೇನಾದ್ರೂ ಸಾವಿರದ ಆರ್ನೂರು ಕೋಟಿ ಕೆಲಸ ಆಗಿದ್ರೆ ಇವತ್ತು ಈ ಫ್ಲಡ್ ಆಗ್ತಾನೆ ಇರ್ಲಿಲ್ಲ.
ನಾನು ನಿಮ್ಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ, DK Shivakumar ಅವರಿಗೆ. ಕಳೆದ ಎರಡು ವರ್ಷದಲ್ಲಿ ನೀವು ರಸ್ತೆಗೋಸ್ಕರ, ಸ್ಟಾರ್ ಮೋಟರ್ ಡೌನ್ಗೋಸ್ಕರ ಎಷ್ಟು ಬಿಡುಗಡೆ ಮಾಡಿದ್ರೆ ಹೇಳಿ? ಐವತ್ತ ನಾಲ್ಕು ಸಾವಿರ ಬೆಂಗಳೂರಿಗೆ ಭರಪೂರ ಅಂತ ಹೇಳ್ತಾರೆ. ಲೂಟಿ ಮಾಡಕ್ ಮಾಡಿರೋದು ಅದು ಯಾವುದೂ ಬೆಂಗಳೂರಿನ ರಸ್ತೆ ಅಭಿವೃದ್ಧಿಗೆ ಮಾಡಿಲ್ಲ, ಚರಂಡಿಗಳನ್ನ ರಿಪೇರಿ ಮಾಡಕ್ಕೆ ಮಾಡಿಲ್ಲ, ಹೂಳೆತ್ತದಕ್ಕೆ ಮಾಡಿಲ್ಲ, ಅದನ್ನ ಸುರಂಗ ಮಾಡ ಮಾಡ್ಗಣಕ್ಕೆ. ಸ್ವಾಮಿ Congress ಅವರೇ, ಈ ಬೆಂಗಳೂರು ರೋಡ್ ರೋಡ್ ಅಲ್ಲಿ ಸುರಂಗ ಆಗ್ಬಿಟ್ಟಿದೆ ಈಗ. ರಸ್ತೆ ರಸ್ತೆಗಳು ಸುರಂಗ, ಆ ಸುರಂಗಗಳಲ್ಲಿ ನೀರು ಹೋಗ್ತಾ ಇದೆ. ಎಲ್ಲಿಗೆ ಹೋಗ್ತೈತೆ, ಯಾರ ಮನೆಗೆ ಹೋಗ್ತೈತೋ ಇವತ್ತು ಗೊತ್ತಾಗ್ತಾ ಇಲ್ಲ. ಇವತ್ತು ಎಲ್ಲ ರಾಜಕಾಲುವೆಯಲ್ಲಿ ಸೆನ್ಸರ್ ಅಳವಡಿಸಿದ್ದೀನಿ ಅಂತ ಹೇಳಿದ್ರಿ. ಎಲ್ಲಪ್ಪ ನಿನ್ ಸೆನ್ಸರ್ ಕೆಲಸ ಮಾಡಿದ್ದು? ಮಾಹಿತಿ ಬಂದ್ಬಿಡುತ್ತಂತೆ, ರೈಸ್ ಆದ ತಕ್ಷಣ ಮಾಹಿತಿ ಬರ್ತದಂತೆ, ಇಮಿಡಿಯೇಟ್ ಆಗಿ ಟ್ರ್ಯಾಕ್ ಮಾಡ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ನೀರ್ನೆಲ್ಲ ಎಳೆದಾಕ್ಬಿಡ್ತಾರೆ. ಎಲ್ಲಪ್ಪ ನಿನ್ ಸೆನ್ಸರ್? ಈ Congress ಪಾರ್ಟಿಗೆ ಸೆನ್ಸೇ ಇಲ್ಲ, ಸೆನ್ಸಾರ್ ಹಾಳಾಗೋಯ್ತು. Congress ಪಾರ್ಟಿಗೆ ಸೆನ್ಸೇ ಇಲ್ಲ ನಿಮ್ಗೆ. ಇವತ್ತು ನೀವು ಈ ಸಿಲ್ಕ್ ಬೋರ್ಡ್ ಪ್ರವಾಹ ಕಳೆದ ಬಾರಿನೂ ಆಗಿತ್ತು. DK Shivakumar ಹೇಳಿದ್ದಾರೆ, ಅವರು ಡೈಲಾಗ್ ಮಾಮೂಲಿ ಡೈಲಾಗ್ ಕಿಂಗ್ ಅವರು, ಸ್ವಾಮಿ ಡೈಲಾಗ್ ಕಿಂಗ್ ಅವ್ರು ಹೇಳಿದ್ರು, ಟೀಕೆಗಳು ಸಾಯುತ್ತವೆ, ಟೀಕೆಗಳು ಸಾಯುತ್ತದೆ, ಕೆಲಸಗಳು ಉಳಿಯುತ್ತಂತೆ. ಅಪ್ಪ ನೋಡ್ಬಾರಪ್ಪ, ನಿನ್ ಕೆಲಸ ಉಳ್ದೈತೆ, ಬೋರ್ಡ್ ಹಾಕಿದಿರಿ ಇಲ್ಲಿ, ನಿನ್ ಕೆಲಸ ಉಳ್ದಿರೋ ಕೆಲಸನ ಬೋರ್ಡ್ ಹಾಕಿದ್ರಿ, ಟೀಕೆಗಳು ಸಾಯುತ್ತಂತೆ, ಕೆಲಸ ಉಳಿದಿತ್ತಂತೆ. ನೋಡಿ ಕೆಲಸ, ಅವ್ನ್ ಬಿಲ್ ಕೊಡ್ದಿರೋ ಕೆಲಸನೇ ಮಾಡ್ಲಿಲ್ಲ ಇಲ್ಲಿ. ಆ ಪರಿಸ್ಥಿತಿ ಇವತ್ತು ನೋಡ್ತಾ ಇದ್ದೀರಿ. ಮತ್ತೆ ಹವಾಮಾನ ಇಲಾಖೆ ಒಂದು ತಿಂಗಳಿಂದ ಏಪ್ರಿಲ್ ಹದಿನೈದನೇ ತಾರೀಕು ಕಾರ್ಪೊರೇಷನ್ಗೆ, ಬಿ ಡಬ್ಲ್ಯೂ ಎಸ್ ಸರ್ಕಾರಕ್ಕೆ ಎಲ್ಲ ಮಾಹಿತಿ ಕೊಟ್ಟರು, ಮಳೆ ಜೋರಾಗಿ ಬರುತ್ತೆ, ಕ್ರಮ ತೆಗೆದುಕೊಳ್ಳಿ ಅಂತ ಏಪ್ರಿಲ್ ಹದಿನೈದು ಕೊಟ್ಟಿದ್ರು. ಈಗ ಮೇ ಹದಿನೈದು ಆತ ಆಯ್ತು. ಒಂದು ತಿಂಗಳು ಟೈಮ್ ಇತ್ತು. ಏನಾದ್ರೂ ಒಂದು ಸಭೆ ಮಾಡಿದೀರಾ? ಒಂದು ಸಭೆ ಮುಂಜಾಗ್ರತಾ ಕ್ರಮ ಸಿದ್ಧತೆಗಂತೆ. ಬಳ್ಳಾರಿ ವಿಜಯನಗರ ಸಿದ್ಧತೆ ಸಭೆಗೆ ಏನ್ ಹೋಗಿದ್ದು ಹೋಗಿದ್ದೆ, ಪಂಚೆ ಎತ್ಕೊಂಡು ಹೋಗಿದ್ದು ಹೋಗಿದ್ದೆ, ಪ್ಯಾಂಟ್ ಎತ್ಕೊಂಡು ಹೋಗಿದ್ದೆ ಹೋಗಿದ್ದೆ, ಈ ಬೆಂಗಳೂರು ಮುಳುಗ್ತಾ ಇದೆ ಅಂತ ಅದ್ನೇ ಒಂದ್ ತಿಂಗಳು ಮುಂಚೆ ಹೇಳಿದ್ರಲ್ಲ ಅಧಿಕಾರಿಗಳು, ಹವಾಮಾನ ಇಲಾಖೆ, ಏನ್ ಮಣ್ ತಿಂತಾ ಇದ್ರ Congress ಅವರು? ಇವತ್ತು ಹದಿನಾಲ್ಕು ಸಾವಿರ ಗುಂಡಿ ಮುಚ್ಚಿದ್ದೀನಿ ಅಂತಾರೆ. ಹದಿನಾಲ್ಕು ಸಾವಿರ ಜನ Congress ಅನ್ನು ಮುಚ್ಚಕ್ಕೆ ಗುಂಡಿ ತೆಗಿತಾ ಇದ್ದಾರೆ ಇವಾಗ. ನಿಮ್ಮ ಹದಿನಾಲ್ಕು ಸಾವಿರ ಅಲ್ಲ, Congress ಅವರು ಗುಂಡಿ ತೆಗಿತಾ ಇದ್ದಾರೆ ನಿಮ್ಮನ್ನ ಮುಚ್ಚ ಅಂತದ್ಗೆ. ಇವತ್ತು ರಾಜಕಾಲುವೆಯಲ್ಲಿ ಹೂಳೆತ್ತಿಲ್ಲ ಅಂತಾರೆ. ಅದಕ್ಕೆ DK Shivakumar ಅವರು ಹೇಳಿದ್ದಾರೆ, ಮನೆ ಕಟ್ಟೋರ್ಗೆ ಜ್ಞಾನ ಇರ್ಲಿಲ್ವಾ, ಸರಿಯಾದ ಜಾಗ ನೋಡಿ ಮನೆ ಕಟ್ಕೋಬೇಕು. ನಾನು ಹೇಳ್ತೀನಿ, ಎಲ್ಲರಿಗೂ ಬೆಟ್ಟ ಕೊಟ್ಬಿಡಪ್ಪ, ಎಲ್ಲಾದ್ರೂ ಬೆಟ್ಟ ಇದ್ರೆ ಕೊಟ್ಬಿಡು. ಕನಕಪುರದಲ್ಲಿ ಬೆಟ್ಟಗಳು ಜಾಸ್ತಿ ಇದೆಯಲ್ಲ, ಬೆಟ್ಟ ಅಲ್ಲೇ ಕಟ್ಕೊಂತಾರೆ, ಹಳ್ಳದಲ್ಲಿ ಕಟ್ಕೊಂಡಿದ್ದಾರೆ, ಅದಕ್ಕೆ ನೀರು ಹೋಗಿದೆ, ನಾನೇನ್ ಮಾಡ್ಲಿ? ರಾಮಲಿಂಗಾರೆಡ್ಡಿಯವರು ಅವರ ನುಡಿಮುತ್ತು, ರಾಮಲಿಂಗಾರೆಡ್ಡಿಯವರು ರಾಮಲಿಂಗಾರೆಡ್ಡಿಯವರ ನುಡಿಮುತ್ತು ಅವ್ರೇನ್ ಹೇಳ್ತಂದ್ರೆ, ಏನ್ ಮಳೆಗೆ ನಾವೇನ ಪ್ರಕೃತಿಗೆ ನಾವ್ ಹೇಳಕ್ ಸಾಧ್ಯನಾ ಅಂತ ಹೇಳ್ತಾರೆ. ಅಲ್ಲ ರೀ, ಪ್ರಕೃತಿ ಮಳೆ ಬರೋದು ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಬರ್ತೈತೆ. ಮಳೆ ಬಂದಾಗ ಅದನ್ನ ಹೇಗೆ ಡ್ರೈನೇಜ್ ಹೋಗ್ಬೇಕು ಅಂತ ಮಾಡೋಂಥದ್ದು ನಿಮ್ ಡ್ಯೂಟಿ ರೀ. ಅದರಲ್ಲಿ ಫೇಲ್ಯೂರ್ ಆಗಿದ್ದೀರಾ ನೀವು. Congress ಪಾರ್ಟಿ ಫೇಮಸ್, ರೈತರು ಸತ್ರೆ ಪರಿಹಾರಕ್ಕೋಸ್ಕರ ಸಾಯ್ತಾರೆ ಅಂತ ಹೇಳುವಂತ Congress ಅವರು
ಲೋಗೋ ಡೌನ್ ಮಾಡು ಮಧು,
ಇವತ್ತು ಇಲ್ಲಿ ಸಾಯ್ತಾ ಇದ್ರೆ ಐದು ಐದು ಜನ ಸತ್ತಿದ್ದಾರೆ karnataka ದಲ್ಲಿ.
ಮಧು ಡೌನ್ ಮಾಡಿ,
ಇವತ್ತು ಸಾವಿನ ಮೇಲೆ ಸಮಾವೇಶ ಮಾಡಕ್ ಹೋಗಿದ್ದೀರಾ, ನಿಮ್ಗೆ ನಾಚಿಕೆ ಆಗ್ಬೇಕಲ್ಲ ಇವತ್ತು. ಮತ್ತೆ Congress ಅವ್ರ ಚಟ ಹುಟ್ಟಿದೆ, ಎಲ್ಲ ಎಂ ಎಲ್ ಎಗಳು, ಲೀಡರ್ಗಳು, ಸಾಕ್ಷಿ ಕೊಡಿ, ಪಾಕಿಸ್ತಾನದಲ್ಲಿ ಹೋಗಿ ಬಾಂಬ್ ಹಾಕಿದೀರಾ ಅನ್ನೋದಕ್ಕೆ ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ ಅಂತ. ಅಪ್ಪ, ಬಾಂಬ್ ಹಾಕೋದು ಅಲ್ಲಿ ಸೈನಿಕರು ಮಾಡ್ತಾವ್ರೆ. ಪುಣ್ಯಾತ್ಮ, ನಿಮ್ಮ ಬೆಂಗಳೂರಲ್ಲಿ ಬಂದ್ ನೋಡ್ರಿ Congress ಅವರು, ಸಾಕ್ಷಿ ಬೇಕಾ ನಿಮ್ಗೆ? ಹಳ್ಳ ಬಿದ್ದಿರೋದು, ಕೊಚ್ಕೊಂಡು ಹೋಗಿರೋದು, ಸತ್ತಿರೋದಕ್ಕೆ ಏನ್ ಡೆತ್ ಸರ್ಟಿಫಿಕೇಟ್ ತಂದು ಕೊಡೋಣ? ಐದ್ ಜನ ಸತ್ತವ್ರಲ್ಲ, ಅದಕ್ಕೆ ಡೆತ್ ಸರ್ಟಿಫಿಕೇಟ್ ಬೇಕಾ ನಿಮ್ಗೆ? ಸಾಕ್ಷಿ ಕಣ್ಣಿಲ್ವಾ ನಿಮ್ಗೆ? ಇವತ್ತು Congress ಈ ರಾಜ್ಯದಲ್ಲಿ ಒಂದ್ ರೀತಿ ಲೂಟಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿಗೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಬೆಂಗಳೂರಿಗೆ ಯಡಿಯೂರಪ್ಪನವರಿದ್ದಾಗ, ಬೊಮ್ಮಾಯಿಯವರಿದ್ದಾಗ ಪ್ರತಿ ವರ್ಷ ಏಳರಿಂದ ಎಂಟು ಸಾವಿರ ಕೋಟಿ ಕೊಡಿ.
ಲೋಗೋ ಡೌನ್ ಮಾಡ್ರಿ ಎಲ್ಲ.
ನಾನ್ ಕೇಳ್ತೀನಿ, ನೀವೇನ್ ಕೊಟ್ಟಿದ್ರೆ ಹೇಳಿ. ಮೊನ್ನೆ ಎಂಟು ಸಾವಿರ ಕೋಟಿ ಅಂತ ಅನೌನ್ಸ್ ಮಾಡಿದ್ರಿ, ಅದನ್ನ DK Shivakumar ಎಲ್ಲ ಸುರಂಗಕ್ಕೆ ಹಾಕೊಂಬಿಟ್ರು. ಕೊಟ್ಟಿದ್ದು ರಸ್ತೆ ಅಭಿವೃದ್ಧಿಗೆ, ರಾಜಕಾಲುವೆ ಅಭಿವೃದ್ಧಿಗೆ. ಇವರ ಆ ದುಡ್ಡನ್ನು ತಗೊಂಡೋಗ ಸುರಂಗಕ್ಕೆ ಹಾಕೊಂಬಿಟ್ರು. ಇನ್ ಸುರಂಗ ಬರೋದ್ರೊಳಗಡೆ ಪ್ರಳಯ ಆಗೋತೈತೆ. ಇನ್ ಸುರಂಗ ಬರಕಂದ್ರೆ ಇಪ್ಪತ್ತು ವರ್ಷನ ಐವತ್ತು ವರ್ಷನ ಬೇಕು. ಇಲ್ಲಿ ಜನ ಸಾಯ್ತಾ ಇದ್ದಾರೆ. ಅಂದ್ರೆ Congress ಅವ್ರಿಗೆ ಇವತ್ತು ಈ ಬೆಂಗಳೂರು ಮುಳುಗೋಗಿರೋದ್ರ ಬಗ್ಗೆ ಅವ್ರಿಗೆ ಒಂಚೂರು ಕರುಣೆ ಇಲ್ಲ. ಸಮಾವೇಶ ಮಾಡಕ್ ಕೊಟ್ಟಿದ್ದಾರೆ. ಗ್ರೇಟರ್ ಬೆಂಗಳೂರು, ಗ್ರೇಟರ್ ಗ್ರೇಟರ್ ಮುಖ್ಯಮಂತ್ರಿ ಏನ್ ಬಹಳ ದೊಡ್ಡದಾಗಿ ನಾನೇ ಅಧ್ಯಕ್ಷ ಗ್ರೇಟರ್ ಬೆಂಗಳೂರು. ಅಪ್ಪ ಸಿದ್ದರಾಮಣ್ಣ, ಗ್ರೇಟರ್ ಬೆಂಗಳೂರು ಹೋಗಿ ವಾಟರ್ ಬೆಂಗಳೂರು ಆಗಿದೆ.
ಏ ಅಣ್ಣ ಬಸ್ಬೇಡ ತನ್ನ. ಏ ಲೋಗೋ ಡೌನ್ ಮಾಡ್ರಿ ಮಧು, ಲೋಗೋ ಡೌನ್ ಮಾಡಿ, ಬಾಯಿಗೆ ಐತೆ.
ನೀವ್ ಹೇಳಿದ್ರಿ DK Shivakumar ಕಾನ್ಸ್ಟಿಟ್ಯೂನ್ಸಿಗಳೆಲ್ಲ ಬಂದ್ರಿ, ಏನ್ ಹೇಳಿದ್ರಿ?
ಮನೆ ಬಾಗಿಲಿಗೆ ಸರ್ಕಾರ, ಮನೆ ಬಾಗಿಲಿಗೆ ಸರ್ಕಾರ, ನುಡಿದಂತೆ ಸರ್ಕಾರ, ಮನೆ ಬಾಗಿಲಿಗೆ ಅಂದ್ರು.
ಹೇಳ್ತಾ ಇದೀನಿ, ಅವಾಗಿಂದ ಹೇಳ್ತಾ ಇದೀನಿ ತಾನೆ, ಮಾಡಿ.
ಈಗ ಮನೆ ಬಾಗಿಲಿಗೆ ಎಲ್ಲ ಸಾವುಗಳು ತರ್ತಾ ಇದ್ದೀರಾ, ಮನೆ ಬಾಗಿಲಿಗಳೇ ಅವಾಂತರಗಳು ತರ್ತಾ ಇದ್ದೀರಾ, ಮನೆ ಬಾಗಿಲಿಗಳ ಹಾವು ಚೇಳುಗಳನ್ನ ಬಿಡ್ತಾ ಇದ್ದೀರಾ. ಇದಾ ಮನೆ ಬಾಗಿಲಿಗೆ ನಿಮ್ ಸರ್ಕಾರ? ನಾಚಿಕೆ ಆಗೋಲ್ಲ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ Congress ಅವ್ರಿಗೆ? ಆ? ಇನ್ಮೇಲೆ ಇದು ಬೋಟಲ್ಲಿ DK Shivakumar ಬೋಟಲ್ಲಿ ಅದೇನೋ ತೇಲ್ತಾ ಇದಾರಲ್ಲ, ಹಾ ಸ್ವಿಮ್ ಸ್ವಿಮ್ ಇನ್ಮೇಲೆ ತಮ್ಮಲ್ಲಿ ಬೆಂಗಳೂರಲ್ಲಿ ಸ್ವಿಮ್ಮಿಂಗ್ ಪೂಲ್ಗಳು ಬೇಡ, ಮಕ್ಕಳಿಗೆ ಈ ರೋಡ್ಗಳೇ ಸ್ವಿಮ್ಮಿಂಗ್ ಪೂಲ್ಗಳಾಗ್ಬಿಟ್ಟಿದೆ. ಅಂತ ಒಂದು ಡೆವಲಪ್ಮೆಂಟ್ ಬ್ರ್ಯಾಂಡ್ ಬೆಂಗಳೂರು ಮಾಡಿದಂತ ಗ್ರೇಟ್ Congress ಅವರಿಗೆ ಇಡೀ ರಾಜ್ಯದ ಜನ, ಇಡೀ ಬೆಂಗಳೂರು ಜನ ಛೀಮಾರಿ ಆಗ್ತಾ ಇದ್ದಾರೆ. ನಾನು ಬೆಂಗಳೂರಿಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ ಅಭಿವೃದ್ಧಿಗೆ ಅದನ್ನ ಹೇಳಿ. ನೀವು ಅಂಡರ್ಗ್ರೌಂಡ್ ಟನಲ್ ಅವೆಲ್ಲ ಬಿಟ್ಬಿಡಿ.